ಬದುಕುವುದಕ್ಕೆ ನೂರಾರು ದಾರಿ ಇದೆ. ಆದ್ರೆ ಬಹುತೇಕ ಮಂದಿ ತಮ್ಮ ಆಯ್ಕೆಯಲ್ಲಿಯೇ ಸೋಲ್ತಾರೆ. ಎಷ್ಟೋ ಮಂದಿ ಅವಕಾಶಗಳನ್ನ ಸಮರ್ಪಕವಾಗಿ ಬಳಕೆ ಮಾಡುವುದಕ್ಕೆ ಮುಂದಾಗೋದಿಲ್ಲ. ತರಕಾರಿ ಬೆಳೆಸಿಯೂ ಸಾಧನೆಯನ್ನ ಮಾಡಿದವರಿದ್ದಾರೆ. ವಿಶೇಷವಾಗಿ ಮಹಿಳೆಯರು ಮನೆಯಲ್ಲಿ ಕುಳಿತುಕೊಂಡು ಹಪ್ಪಳ, ಉಪ್ಪಿನಕಾಯಿ ತಯಾರಿಸಿ ಅದನ್ನ ಮಾರಾಟ ಮಾಡಿ ಕುಟುಂಬವನ್ನ ಸಾಕ್ತಾರೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಉದ್ಯಮ ಕ್ಷೇತ್ರಕ್ಕೂ ಕಾಲಿಟ್ಟು ಅಲ್ಲಿಯೂ ಯಶಸ್ಸನ್ನು ಸಾಧಿಸಿದ್ದಾರೆ. ಇಂಥವರ ಸಾಲಿಗೆ ಪುತ್ತೂರಿನ ಮಹಿಳೆಯೊಬ್ಬರು ಸೇರ್ತಾರೆ. ನರ್ಸರಿಯನ್ನ ಉದ್ಯಮವಾಗಿ ಬೆಳೆಸಿಕೊಂಡು ಸಾಕಷ್ಟು ಆರ್ಥಿಕ ಭದ್ರತೆಯನ್ನ ಗಟ್ಟಿಯಾಗಿಸಿಕೊಂಡ ಭವ್ಯ ವಿ ಶೆಟ್ಟಿ ಇತರ ಮಹಿಳೆಯರಿಗೆ ಮಾದರಿಯಾಗಿ ಬೆಳೆದು ನಿಂತಿದ್ದಾರೆ. ಪುತ್ತೂರಿನ ಕೋಡಿಂಬಾಡಿ ಗ್ರಾಮದ ಬೆಳ್ಳಿಪಾಡಿಯ ವಿದ್ಯಾಪ್ರಸಾದ್ ಅವರ ಪತ್ನಿ ಭವ್ಯ ವಿ ಶೆಟ್ಟಿಯವರು ಇದೀಗ ನರ್ಸರಿ ಉದ್ಯಮಿ. ವಾರ್ಷಿಕವಾಗಿ ಸುಮಾರು 20 ಲಕ್ಷದ ವಹಿವಾಟು ನಡೆಸುವ ಮೂಲಕ ಹಲವಾರು ಮಂದಿಗೆ ಕೆಲಸ ಕೊಟ್ಟು ಅವರಿಗೂ ಆರ್ಥಿಕ ಸಬಲತೆ ಸೃಷ್ಟಿಸಿದ್ದಾರೆ. ಇವರ ನರ್ಸರಿ ಕನಸಿಗೆ ನೀರೆರೆದದ್ದು ಕೋಡಿಂಬಾಡಿಯ ಬೆಳ್ಳಿಪಾಡಿ ವಿದ್ಯಾಶ್ರೀ ಸ್ವಸಹಾಯ ಸಂಘ. ಇಲ್ಲಿಯೇ ಅವರ ಸ್ವ ಉದ್ಯೋಗದ ಕನಸು ಆರಂಭ. ಇಲ್ಲಿ 50,000 ರೂಪಾಯಿ ಸಾಲದೊಂದಿಗೆ ನರ್ಸರಿಗೆ ಮೊದಲ ಹೆಜ್ಜೆ ಇಡ್ತಾರೆ. ಬಳಿಕ ಕೋಡಿಂಬಾಡಿ ಮಾಲಿಂಗೇಶ್ವರ ಸಂಜೀವಿನಿ ಒಕ್ಕೂಟದಿಂದ 1.5 ಲಕ್ಷ ರೂಪಾಯಿ ಸಾಲ ಪಡೆದುಕೊಂಡು ನರ್ಸರಿಗೆ ಮತ್ತಷ್ಟು ಹೊಸತನವನ್ನ ನೀಡ್ತಾರೆ. ಮೊದಲಿಗೆ ಕೋಡಿಂಬಾಡಿ ಹಾಲು ಉತ್ಪಾದಕ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದ ಇವರು ಅದನ್ನ ಬಿಟ್ಟು ತನ್ನ ನರ್ಸರಿ ನಿರ್ಮಿಸುವ ಕನಸಿಗೆ ಹೆಜ್ಜೆ ಹಾಕ್ತಾರೆ. ಪತಿ ವಿದ್ಯಾಪ್ರಸಾದ್ ಕೆಲ ಕಾಲ ನರ್ಸರಿಯೊಂದಕ್ಕೆ ಕೆಲಸಕ್ಕೆ ಹೋಗ್ತಾ ಇದ್ರು. ಅದನ್ನ ನಾವೇ ಮಾಡಿದ್ರೆ ಹೇಗೆ ಎಂಬ ಚಿಂತನೆ ಈ ಕನಸಿಗೆ ಪೂರಕ ಆಗುತ್ತೆ. ಇದರಿಂದ ಕೂಡ ಬದುಕು ಕಟ್ಟಿಕೊಳ್ಬಹುದು ಎಂಬುದು ಖಾತ್ರಿಯಾದಾಗ ಸಾಲ ಯೋಜನೆಯಲ್ಲಿ ವಿದ್ಯಾಶ್ರೀ ಸ್ವಸಹಾಯ ಸಂಘಕ್ಕೆ 20 ಲಕ್ಷ ರೂಪಾಯಿ ಸಾಲದ ಅವಕಾಶ ದೊರೆತಾಗ ಅದರಲ್ಲಿ 12 ಲಕ್ಷ ರೂಪಾಯಿ ಸಾಲ ಪಡೆದುಕೊಂಡು ನರ್ಸರಿಯ ಚೌಕಟ್ಟನ್ನ ದೊಡ್ಡ ಮಟ್ಟಕ್ಕೆ ವಿಸ್ತಾರ ಮಾಡುವ ಯೋಚನೆಯನ್ನ ಮಾಡ್ತಾರೆ. ಆದರೆ ಇವರ ಬಳಿಯಲ್ಲಿ ಅಷ್ಟೊಂದು ಜಾಗವಿಲ್ಲ. ಇದಕ್ಕಾಗಿ ಕೆದಿಲಾ ಗ್ರಾಮದ ಕಜೆ ಎಂಬಲ್ಲಿನ ಜಾಗವೊಂದನ್ನ ಲೀಸ್ ಮೇಲೆ ಪಡೆದುಕೊಂಡು ಈ ದಂಪತಿಗಳಿಬ್ರು ದೊಡ್ಡ ನರ್ಸರಿಯ ಕನಸನ್ನ ನನಸು ಮಾಡ್ತಾರೆ. ಕಳೆದ 10 ವರ್ಷಗಳಲ್ಲಿ ಈ ನರ್ಸರಿ ಸಾಕಷ್ಟು ಬೆಳೆದಿದೆ. ಒಂದು ಸಮಯದಲ್ಲಿ ಬದುಕಲು ಪರದಾಡ್ತಾ ಇದ್ದ ಈ ಕುಟುಂಬ ಈಗ ಲಕ್ಷಗಳ ಮೇಲೆ ವಹಿವಾಟನ್ನ ಮಾಡ್ತಾ ಇದೆ. ಭವ್ಯ ವಿ ಶೆಟ್ಟಿ ಅವರ ಕಜೆ ನರ್ಸರಿಯಲ್ಲಿ ಸಾಕಷ್ಟು ವಿಧದ ಗಿಡಗಳಿವೆ. ವಿವಿಧ ತಳಿಯ ಮಾವಿನ ಗಿಡಗಳಿವೆ. ಹಲವು ಬಗೆಯ ಅಡಿಕೆ ಗಿಡಗಳಿವೆ. ಹೂವಿನ ಗಿಡಗಳನ್ನ ಹೊರತುಪಡಿಸಿದ್ರೆ ಬಹುತೇಕ ಗಿಡಗಳ ತಾಣವಾಗಿ ಕಜೆ ನರ್ಸರಿ ಮಾರ್ಪಟ್ಟಿದೆ. ಕಾಲಪಾಡಿ, ಸ್ವರ್ಣರೇಖಾ, ಕೊಲಂಬೋ, ಕೂಟೂರು ಕೋನಮ್ಮ, ಮಲ್ಲಿಕಾ, ರಂಗನಪಳ್ಳಿ, ಸ್ಥಳೀಯ ನಾಟಿ ತಳಿ ನೆಕ್ಕರೆ ಸೇರಿದಂತೆ ವರ್ಷದ ಎಲ್ಲಾ ತಿಂಗಳಲ್ಲೂ ಹಣ್ಣು ಕೊಡುವ ಆಲ್ ಸೀಸನ್ ಮಾವಿನ ಗಿಡಗಳು ಇಲ್ಲಿ ನಿಮಗೆ ದೊರಕುತ್ತೆ. ಶತಮಂಗಳ, ಮೋಹಿತ್ ನಗರ, ಎಂಟರ್ಮಂಗಳ, ಸೈಗನ್, ಸ್ಥಳೀಯ ಮಂಗಳ ಹಾಗೂ ಸ್ಥಳೀಯ ನಾಟಿ ತಳಿ ಸೇರಿದಂತೆ ಅಡಿಕೆಯ ಬಹುತೇಕ ತಳಿಗಳು ಕಜೆ ನರ್ಸರಿಯಲ್ಲಿ ಲಭ್ಯ ಆಗುತ್ತೆ. ಇದರ ಜೊತೆಗೆ ರಂಬೂಟನ್, ಮ್ಯಾಂಗೋಸ್ಟಿನ್, ಲೆಮನ್, ಹಲಸಿನಲ್ಲಿ ಸಿಂಗಾಪುರ, ಗಮ್ಲೆಸ್ ಸೇರಿದಂತೆ ಹಲವು ತಳಿಗಳು. ಇನ್ನು ಜಾಯಿಕಾಯಿ, ತೆಂಗು, ಪುನರ್ಪುಳಿ, ಬರಬ್ಬ, ಕರಿಮೆಣಸು, ಗೇರು ಸಸಿ, ರಾಮಪತ್ರೆ ಗಿಡಗಳು ಬೇಕಾದರೂ ನೀವು ಇಲ್ಲಿ ಪಡಿಬಹುದು. ಇನ್ನು ತಮಿಳುನಾಡು, ಕೇರಳ ಇವರ ಪ್ರಮುಖ ವ್ಯವಹಾರದ ರಾಜ್ಯಗಳು. ಇದರ ಜೊತೆಗೆ ಬೆಂಗಳೂರಿನ ಮಂದಿಯು ಇಲ್ಲಿಂದ ಗಿಡಗಳನ್ನ ಲಾರಿಗಳಲ್ಲಿ ಕೊಂಡು ಹೋಗ್ತಾರೆ. ಪುತ್ತೂರು ಸೇರಿದಂತೆ ಜಿಲ್ಲೆಯಲ್ಲಿನ ರೈತ ವರ್ಗವು ಈ ನರ್ಸರಿಯ ಗಿಡಗಳನ್ನ ಒಯ್ತಾರೆ. ಈಗ ಕಜೆ ನರ್ಸರಿ ಸುಮಾರು 4 ಎಕರೆ ಸ್ಥಳದಲ್ಲಿ ಬೆಳೆದಿದೆ. ಗುಡ್ಡವೊಂದನ್ನ ಸ್ಟೆಪ್ಗಳ ರೀತಿಯಲ್ಲಿ ಕತ್ತರಿಸಿ ಅಲ್ಲಿ ಗಿಡಗಳನ್ನು ಸಾಕ್ತಾ ಇರುವ ಭವ್ಯ ಶೆಟ್ಟಿಯವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅವರ ಪತಿ ವಿದ್ಯಾಪ್ರಸಾದ್. ಇವರ ಜೊತೆಗೆ ಇವರ ಮಕ್ಕಳಾದ ರಕ್ಷಿತಾ ಶೆಟ್ಟಿ ಕಾನೂನು ಪದವಿ ಓದ್ತಲೇ ತಂದೆ ತಾಯಿಗೆ ಸಹಕಾರವನ್ನ ನೀಡ್ತಾ ಇದ್ದಾರೆ. ಪುತ್ರ ಜೀವಿತ್ ಕೂಡ ಇವರ ನರ್ಸರಿಯ ಭಾಗವಾಗಿದ್ದಾನೆ. 8 ಮಂದಿಯ ಈ ಕುಟುಂಬ ಈಗ ಸಂಜೀವಿನಿಯಲ್ಲಿ ಅರಳಿದ ಕಜೆ ನರ್ಸರಿಯಿಂದ.
ನಾನು ಕೋಡಿಂಬಾಡಿ ಗ್ರಾಮ ಪಂಚಾಯತಿನ ಬೆಳ್ಳಿಪಾಡಿ ಗ್ರಾಮದ ವಿದ್ಯಾಶ್ರೀ ಸ್ವಸಹಾಯ ಸಂಘದ ಸದಸ್ಯೆಯಾಗಿರ್ತೇನೆ. ಸುಮಾರು ವರ್ಷಗಳಿಂದ ಸದಸ್ಯೆಯಾಗಿದ್ದುಕೊಂಡು ಮಹಿಳೆಯರಿಗೆ ಸಿಗುವಂತಹ ಸ್ವಉದ್ಯೋಗದ ಮಾಹಿತಿಯನ್ನು ಪಡ್ಕೊಂಡು ನಾನು ಕೂಡ ಒಂದು ಸ್ವಉದ್ಯೋಗವನ್ನು ಮಾಡಬೇಕು ಎನ್ನುವ ಸ್ವ ಇಚ್ಛೆಯಿಂದ ಕಳೆದ ಸುಮಾರು ದಿನಗಳಲ್ಲಿ ಮೊದಲಿಗೆ ನಾನು ಹೈನುಗಾರಿಕೆಯನ್ನು ಸ್ಟಾರ್ಟ್ ಮಾಡಿದೆ. ಆನಂತರ ಸಂಘದಿಂದ ಸ್ವಉದ್ಯೋಗಕ್ಕೆ ಅಂತೇಳಿ ಸಾಲ ಸಿಗುತ್ತದೆ ಎನ್ನುವಾಗ ಸುಮಾರು 50,000 ಸಾಲವನ್ನು ತೆಗೆದು ನರ್ಸರಿಯನ್ನು ಪ್ರಾರಂಭಿಸುವುದಂತ ನಾನು ನನ್ನ ಯಜಮಾನರು ಸೇರಿಕೊಂಡು ಯೋಚನೆ ಮಾಡಿದೆವು. ಆನಂತರ ಅದನ್ನೇ ಮುಂದುವರಿಸಿಕೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ಮುಂದುವರಿತಾ ಈಗ ನಾವು ಒಂದು ಉತ್ತಮ ಮಟ್ಟಕ್ಕೆ ಬೆಳೆದಿದ್ದೇವೆ. ಬಹುಶಃ ನನಗೆ ಇದಕ್ಕೆ ಪೂರಕವಾಗಿ ಸಿಕ್ಕಿದ ಒಂದು ಇದು ಸಿಕ್ಕಿದ ನನಗೆ ಒಕ್ಕೂಟದ್ದು ಸಂಜೀವಿನಿ ಒಕ್ಕೂಟ ಅಂತೇಳಿ ನಮ್ಮ ಕೋಡಿಂಬಾಡಿ ಪಂಚಾಯತ್ ನಮ್ಮ ಮಹಾಲಿಂಗೇಶ್ವರ ಸಂಜೀವಿನಿ ಒಕ್ಕೂಟದಿಂದ ಸುಮಾರು 1.5 ಲಕ್ಷದಷ್ಟು ಸಾಲವನ್ನು ಪಡ್ಕೊಂಡು ಅದರಲ್ಲಿ ಒಂದು 75,000ವನ್ನು ನರ್ಸರಿಗೆ ಹಾಕಿ 75,000ವನ್ನು ಹೈನುಗಾರಿಕೆಗೆ ಹಾಕಿ ಉತ್ತಮ ರೀತಿಯಲ್ಲಿ ಉದ್ಯೋಗವನ್ನು ಆರಂಭಿಸಿದೆವು. ಹಂತ ಹಂತವಾಗಿ ಬೆಳೆಯುತ್ತಾ ಬರುವಾಗ ಪುನಃ ನಮಗೆ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಅಂತೇಳಿ ಒಂದು ಸ್ಕೀಮು ಬಂತು, 20 ಲಕ್ಷ ಅಡಮಾನ ರಹಿತ ಸಾಲ ಅಂತೇಳಿ. ನಾವು ವಿದ್ಯಾಶ್ರೀ ಸಂಘದ ಸದಸ್ಯರು ಸೇರಿಕೊಂಡು ಸ್ವಉದ್ಯೋಗ ಮಾಡ್ತಿದ್ರೆ ನೀವು ಸಾಲವನ್ನು ಪಡ್ಕೊಳ್ಳಿ ಅನ್ನೋ ನನಗೆ ಭರವಸೆಯನ್ನು ಕೊಟ್ಟರು. ಅದೇ ರೀತಿ ನಾನು ಸುಮಾರು 12 ಲಕ್ಷ ಸಾಲವನ್ನು ಪಡ್ಕೊಂಡು ಪುನಃ ಅದನ್ನು ಈ ನರ್ಸರಿಗೆ ಉಪಯೋಗಿಸಿಕೊಂಡು ಅದನ್ನು ಉಪಯೋಗಿಸಿಕೊಂಡು ಉತ್ತಮ ರೀತಿಯಲ್ಲಿ ಇನ್ನೂ ಕೂಡ ಮುಂದುವರಿಬೇಕಂತೇಳಿ ದೊಡ್ಡ ನರ್ಸರಿಯನ್ನಾಗಿ ಮಾಡಬೇಕನ್ನೋ ಭರವಸೆಯೊಂದಿಗೆ ಹೆಜ್ಜೆಯನ್ನು ಇಟ್ಟೆವು. ಇದಕ್ಕೆ ನನಗೆ ಪೂರಕವಾಗಿ ನನ್ನ ಯಜಮಾನರು ನನಗೆ ಸಹಾಯವನ್ನು ಇಟ್ಟರು. ಅದರೊಟ್ಟಿಗೆ ನನಗೆ ಸುಮಾರು ಈಗ ಈ ಕೆಲವು ಈ ನರ್ಸರಿಗೆ ಬೇಕಾಗಿರುವಂತಹ ಪೂರಕ ಸಾಮಗ್ರಿಗಳು, ಉದಾಹರಣೆಗೆ ಇದು ಅದಕ್ಕೆ ಈ ಗಿಡವನ್ನು ಮಾಡುವಂತಹ ಪ್ಲಾಸ್ಟಿಕ್ ತೊಟ್ಟೆ ಆಗಿರ್ಬೋದು, ಅಥವಾ ಅದಕ್ಕೆ ಬೇಕಾದ ಮಣ್ಣಿನ ವ್ಯವಸ್ಥೆ ಆಗಿರ್ಬೋದು, ಅಥವಾ ಗೊಬ್ಬರದ ವ್ಯವಸ್ಥೆಯನ್ನಾಗಿರ್ಬೋದು, ಅದನ್ನೆಲ್ಲ ಅದಕ್ಕೆಲ್ಲ ನಾನು ಸಹಾಯ ಮಾಡ್ತೇನೆ ಎನ್ನುವ ಭರವಸೆಯನ್ನು ನನಗೆ ನನ್ನ ಯಜಮಾನರು ಕೊಟ್ಟರು. ಅದೇ ರೀತಿ ನಾವು ಅದನ್ನು ಅವರು ಕೂಡ ಸೇರಿಕೊಂಡು ಮಾಡಿಕೊಂಡು ಹೋದೆವು. ಉತ್ತಮ ರೀತಿಯಲ್ಲಿ ಮಾಡಿ ಕೆಲಸವನ್ನು ಆರಂಭಿಸಿದೆವು. ಈಗ ಅದೇ ಈಗ ನಮಗೆ ಉತ್ತಮ ರೀತಿಯಲ್ಲಿ ಬೆಳೆಯಲು ಸಹಾಯವಾಯಿತು. ಈಗ ಸುಮಾರು ನಾವೊಂದು ದಿನದಲ್ಲಿ ವಾರದಲ್ಲಿ ಒಂದು 4 ದಿವಸ ಏಳೆಂಟು ಮಂದಿಗೆ ಕೆಲಸವನ್ನು ಸಹ ಕೊಡ್ತಾ ಇದ್ದೇವೆ. ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಕೆಲವು ಸುಮಾರು ಅಂತ ಹೇಳಿದ್ರೆ ಈಗ ಒಂದು ಹಲವಾರು ಜಾತಿಯ ಮಾವಿನ ಗಿಡಗಳು, ಹಲವಾರು ಜಾತಿಯ ಹಲಸಿನ ಗಿಡಗಳು, ಅದೇ ರೀತಿ ಅಡಿಕೆ, ತೆಂಗು, ಅದರಲ್ಲಿ ಅಡಿಕೆಯಲ್ಲಿ ಸುಮಾರು ಇಂಟರ್ ಮಂಗಲ, ಸೈಗನ್.